ಹಾಯ್ ಸ್ನೇಹಿತರೆ, ಬೆಂಗಳೂರಲ್ಲೇ ಇರುವ ಒಂದು ರಾಘವೇಂದ್ರ ಮಠ ಮಂತ್ರಾಲಯದಲ್ಲಿ ಯಾವ ಥರ ಇದೆ ಅದೇ ಥರ ಇಲ್ಲಿದೆ. ಈ ಜಾಗ ಎಲ್ಲಿ ಬರುತ್ತೆ, ಯಾವ ಪ್ಲೇಸು ಅಂತ ನಾನು ಎಲ್ಲ ಹೇಳ್ತೀನಿ. ಇದು ನಾವು ಗುರುಪೂರ್ಣಿಮೆ ದಿವಸ ಹೋಗಿರೋದು. ತುಂಬ ಜನ ರಶ್ ಇದ್ದರು. ನಾನು ವಿಡಿಯೋ ಮಾಡಿದ್ದೀನಿ ದರ್ಶನ ಹೇಗೆ ಮಾಡೋದು, ಒಳಗಡೆ ಯಾವ ಥರ ಕ್ಯೂವಲ್ಲಿ ಹೋಗಿ ಏನೇನು ಪೂಜೆಗೆ ಏನೇ ಥರ ಮಾಡಬೇಕು ಎಲ್ಲ ನಾನು ಹೇಳ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ನೀವು ಮಂತ್ರಾಲಯಕ್ಕೆ ಹೋಗಿ ನೋಡೋಕ್ಕಾಗಿಲ್ಲ ಅಂದ್ರೂ ಈ ಸ್ಥಳಕ್ಕೆ ಹೋಗಿ ನೀವು ನೋಡ್ಬೋದು. ಅಷ್ಟು ಚೆನ್ನಾಗಿದೆ ಈ ಟೆಂಪಲ್. ಎಲ್ಲಿ ಬರುತ್ತೆ ಅಂತ ನಾನು ಅಡ್ರೆಸ್ನ ಹೇಳ್ತೀನಿ. ಇಲ್ಲಿ ಯಾವ ಥರ ಪೂಜೆ ಮಾಡೋದು ಅಂತ ನಾನು ಹೇಳ್ತೀನಿ. ನೀವು ಕಂಪ್ಲೀಟಾಗಿ ನೋಡಿದ್ರೆ ನೀವು ಇಲ್ಲೇ ದರ್ಶನ ಮಾಡ್ಕೋಬೋದು ರಾಘವೇಂದ್ರ ಸ್ವಾಮಿನ. ನಾವು ಪೂರ್ತಿಯಾಗಿ ವಿಡಿಯೋನ ಕಂಪ್ಲೀಟಾಗಿ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಸ್ಟಾರ್ಟಿಂಗ್ ಇಲ್ಲ ಹೋಗ್ತಾ ಇದ್ದೀವಿ ನೋಡಿ. ಈಗ ಕೆಳಗಡೆ ಹೋದರೆ ಲೈನಲ್ಲಿ ನಾವು ಹೋಗ್ಬೇಕಾದ್ರೇ ಟೋಕನ್ ತೊಗೋಬೇಕು. ಟೋಕನ್ ಅಂತಂದರೆ ದೀಪ ಹಚ್ಚಬೇಕು, ತುಪ್ಪದ ದೀಪ ಅಂತಂದರೆ ಇಲ್ಲಿ ಟೋಕನ್ ಕೊಡ್ತಾರೆ. ಅಲ್ಲಿ ನಿಮಗೆ ಹಂಡ್ರೆಡ್ ರುಪೀಸು, ಸಿಕ್ಸ್ಟಿ ರುಪೀಸ್ ಯಾವ ಥರ ಬೇಕು ಆ ಥರ ಟೋಕನ್ ಕೊಡ್ತಾರೆ. ನಿಮಗೆ ಯಾವ ಥರ ತೊಗೊತೀರ ಆ ಥರ ನೀವು ಅಲ್ಲಿ ಟೋಕನ್ ತೊಗೊಬೇಕು. ಅದಕ್ಕೂ ಲೈನ್ ನಿಂತ್ಕೋಬೇಕು. ಸಿಕ್ಕಾಬಟ್ಟೆ ಜನ ಇದ್ರಂತೂ ನಿನ್ನೆ ದಿವಸ. ನನಗಂತೂ ಸಿಕ್ ಆಗುತ್ತೋ ಇಲ್ವಪ್ಪ ದರ್ಶನ ಅಂದ್ಕೊಂಬಿಟ್ಟಿದ್ದೆ. ಇಲ್ಲಿ ನೋಡಿ ಎಲ್ಲರೂ ಭಕ್ತಾದಿಗಳು ಏನು ಎಲ್ಲ ಕೊಟ್ಟಿದ್ದಾರೆ ನೋಡಿ. ಕಾಯಿ ಮತ್ತು ಅಕ್ಕಿ, ಬೆಲ್ಲ, ಅವು ದೇವಸ್ಥಾನಕ್ಕೆ ಟೆಂಪಲ್ಗೆ ಏನೇನು ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಹರಕೆ ಮಾಡ್ಕೊಂಡಿರ್ತಾರೆ, ಆ ಥರ ಕೊಟ್ಟಿರೋದನ್ನು ನೋಡಿ ಎಲ್ಲ ಇಟ್ಟಿದ್ದಾರೆ. ಈಗ ನಾವು ಲೈನಲ್ಲಿ ನಿಂತಿದ್ದೀವಿ. ಲೈನಲ್ಲಿ ಅಂತಂದರೆ ಫಸ್ಟು ಟೋಕನ್ ತೊಗೋಬೇಕು. ಟೋಕನ್ ತೊಗೊಂಡ್ರೇ ಅಲ್ಲಿ ನೀವು ದೀಪ ಹಚ್ಚೋಕ್ಕೆ ಕೊಡ್ತಾರೆ. ತುಪ್ಪದ ದೀಪನ ಅಲ್ಲಿ ಒಂಬತ್ತು ದೀಪ ಹಚ್ಚೋದು, ಐದು ದೀಪ ಹಚ್ಚೋದು, ಇಪ್ಪತ್ತು ನಲ್ವತ್ತೆಂಟು ದೀಪ ಹಚ್ಚೋದು, ಈ ಥರ ದೀಪಗಳ್ನ ಕೊಡ್ತಾರೆ. ಅದ್ರ ಪ್ರಕಾರ ಅಮೌಂಟ್ ಇರುತ್ತೆ ಅಲ್ಲಿ ನಿಮಗೆ. ಅಲ್ಲೇ ಲೈನ್ ಬೋರ್ಡಲ್ಲಿ ಬರೆದಿರ್ತಾರೆ. ಅದೇ ಥರ ನಾವು ಸ್ಟಾರ್ಟಿಂಗ್ ತೊಗೊಬೇಕು. ನಾವು ಮಾಮೂಲಿ ದರ್ಶನ ಮಾಡೋದು ಅಂತಂದರೆ ನೀವು ಸ್ಟ್ರೈಟಾಗಿ ಹೋಗಿ ದರ್ಶನ ಮಾಡ್ಕೋಬೋದು. ಇಲ್ಲಿ ನೀವು ಟಿಕೆಟ್ ತೊಗೊಂಡು ದೀಪ ಹಚ್ಚಬೇಕು ಅಂದರೆ ಈ ಥರ ಲೈನಲ್ಲಿ ನಿಂತ್ಕೋಬೇಕು. ಇದು ಗುರುಪೂರ್ಣಿಮೆ ದಿವಸ ಆಗಿರೋದು. ಸಖತ್ ರಶ್ ಇತ್ತು. ಜನ ಅದು ಎಲ್ಲಿಂದ ಬಂದಿದ್ರೋ ಭಗವಂತನ ನೋಡೋದಕ್ಕೆ, ಅಷ್ಟು ರಶ್ ಅಂದರೆ ರಶ್ಶು. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿದ್ದು. ನಮ್ಮದು ಒಳಗಡೆ ಎಲ್ಲ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟರೊಳಗೆ ಮಿನಿಮಮ್ ಹನ್ನೆರಡು ಗಂಟೆ ಆಗೋಯ್ತು. ಅಷ್ಟೊಂದು ಟೈಮ್ ಆಯಿತು. ಅದು ಬೆಳಗಿನ ಸಾಯಂಕಾಲ ಗಂಟು ಅದೇ ಥರ ಇರ್ತಾರಂತೆ ಗುರುಪೂರ್ಣಿಮೆ ದಿವಸ. ಸಿಕ್ಕಾಪಟ್ಟೆ ರಶ್ಶು. ಇಲ್ಲಿ ನೋಡಿ ನಾವೀಗ ಟೋಕನ್ ಎಲ್ಲ ತೊಗೊಂಬಿಟ್ಟು ಈಗ ಅಲ್ಲಿ ದೀಪ ಹಚ್ಚೋಕ್ಕೆ ಅಂತ ಲೈನಲ್ಲಿ ನಿಂತಿರೋದು. ಇದು ಲೈನಲ್ಲಿ ಹೋಗ್ತಿರೋದು. ಅಲ್ಲಿ ಅಲ್ಲಿ ದೀಪ ಹಚ್ಚೋದಕ್ಕೆ ಅವರೇ ಕೊಡ್ತಾರೆ. ನಾವು ಹೊರಗಡೆಯಿಂದ ತೊಗೊಂಡು ಹೋಗಂಗಿರ್ಲಿಲ್ವಂತೆ ಇಲ್ಲಿ. ಏಕೆಂದರೆ ದೀಪ ಹಚ್ಚಬೇಕು ಅಂತಂದರೆ ನಾವು ಮನೆಯಿಂದಲೇ ತುಪ್ಪದ ಬತ್ತಿ ಮಾಡ್ಕೊಂಡು ಹೋಗ್ತಾರಲ್ವ, ಆ ಥರ ಮಾಡ್ಕೊಂಡು ಹೋಗಂಗಿಲ್ವಂತೆ. ರೂಲ್ಸ್ ಇಲ್ಲಿ ಇವರೇ ಕೊಡ್ತಾರೆ. ಇವ್ರ ಹತ್ರನೇ ಅಮೌಂಟ್ ಕೊಟ್ಟು ನಾವು ತೊಗೊಬೇಕು. ನೋಡಿ ಇಲ್ಲಿ ರೆಡಿ ಮಾಡಿದ್ದಾರೆ ನೋಡಿ ತುಪ್ಪದ ದೀಪನ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ನಾವು ಅಲ್ಲೆಲ್ಲ ತೊಗೊಂಡಾದಮೇಲೆ ಲೈನಲ್ಲಿ ನಿಂತ್ಕೊಂಡು ಬರಬೇಕು. ಇಲ್ಲಿ ಲೈನು ಅಂತಂದರೆ ವಯಸ್ಸಾದವ್ರು ಗೀಸಾದವ್ರು ಏನೂ ಕೇಳ್ತಿರ್ಲಿಲ್ಲ. ಸುಮ್ಮನೆ ಹಾಗೆ ಲೈನಲ್ಲಿ ಹೋಗಲೇಬೇಕು, ಇಲ್ಲಾಂದರೆ ಕೂತಿದ್ದು ನೀವು ಟೈಮ್ ಮಾಡಿಕೊಂಡು ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಇಲ್ಲಿ ಕೊಡ್ತಾಯಿದ್ದಾರೆ ನೋಡಿ ಈ ಥರ ಟೋಕನ್ ತೊಗೊಂಡ್ರೆ ಮಾತ್ರ ಈ ದೀಪ ಹಚ್ಚೋಕ್ಕೆ ನಮ್ಮ ಕೈಗೆ ಕೊಡ್ತಾರೆ. ಅಲ್ಲಿ ನಾವು ಟೋಕನ್ ಕೊಟ್ಟರೆ ಇದನ್ನು ಕೊಡ್ತಾರೆ. ಇಲ್ಲಿ ನಾವು ಹೋಗ್ಬಿಟ್ಟು ಇಲ್ಲಿ ರಾಘವೇಂದ್ರ ಸ್ವಾಮಿದು ವಿಗ್ರಹ ಇದೆ, ಅದ್ರ ಮುಂದೆ ಅಲ್ಲಿ ನೋಡಿ, ಇಲ್ಲಿ ಹಾಗೆ ಮುಂದೆ ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಥರ ದರ್ಶನ ಮಾಡೋದು ಅಂತೇಳಿ. ನೀವು ಪೂರ್ತಿಯಾಗಿ ದರ್ಶನ ಮಾಡೋದೇ ಈ ವಿಡಿಯೋದಲ್ಲಿ ನೋಡ್ಬೋದು, ಯಾವ ಥರ ನೀವು ಇನ್ನೊಂದು ಸಲ ಹೋದಾಗ ಇಲ್ಲಿ ಹೇಗೆ ಮಾಡ್ಬೋದು ಅಂತ ನೀವು ತಿಳ್ಕೊಬೋದು ನೋಡಿದ್ರೆ. ಹಂಗಾಗಿ ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನೊಂದು ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಉರಿತೈತಲ್ಲ, ಅಲ್ಲಿ ಹಚ್ಕೊಬೇಕು. ದೀಪ ಹಚ್ಕೊಂಡು ಇಲ್ಲಿ ನೋಡಿ ವಿಗ್ರಹ ಐತಲ್ಲ, ಅಲ್ಲಿ ನಮ್ಮ ಪ್ರಾರ್ಥನೆ ಬೇಡಿಕೊಂಡು ನಿಮ್ಮ ಕೋರಿಕೆಗಳು ಏನಿರುತ್ತೆ ಈ ರಾಘವೇಂದ್ರ ಸ್ವಾಮಿ ಮುಂದೆ ನಿಮ್ಮ ಕೋರಿಕೆಗಳನ್ನು ಬೇಡಿಕೆನ ಇಟ್ಟು ನೀವು ಅಲ್ಲಿ ಪ್ರದಕ್ಷಿಣೆ ಅಂತಂದರೆ ಸುತ್ತ ಪ್ರದಕ್ಷಿಣೆ ಮಾಡೋಂಗಿಲ್ವಂತೆ ಅಲ್ಲೇ ಹೇಳ್ತಾಯಿದ್ರು. ಸುಮ್ಮನೆ ನಿಮ್ಮ ಕೋರಿಕೆನ ಬೇಡಿಕೊಂಡು ಅಲ್ಲಿ ಉರಿತೈತೆಯಲ್ಲ ಅದರೊಳಗಡೆಗೆ ಹಾಕ್ಬಿಡ್ಬೇಕು. ಇದ್ರೊಳಗಡೆ ಹಾಕ್ಬಿಟ್ರೆ ಅಲ್ಲಿ ನಮ್ಮ ಪೂಜೆ ಇಲ್ಲಿಗೆ ಮುಗಿಯುತ್ತೆ. ಇಲ್ಲಿಂದ ಆದಮೇಲೆ ಮತ್ತೆ ನಾವು ಇಲ್ಲಿ ಏನು ಅಂತಂದರೆ ಒಳಗಡೆ ಇನ್ನು ದೇವಸ್ಥಾನದೊಳಗಡೆ ನಾವು ಹೋಗಿಲ್ಲ. ಇದು ದೀಪ ಹಚ್ಚೋದು, ಇದು ಬಂದು ಹೊರಗಡೆನೆ. ನೋಡಿ ಎಷ್ಟು ಜನ ಇದ್ದಾರೆ. ಗುರುಪೂರ್ಣಿಮೆ ದಿನ ಬಂದಿರೋದು ಇದು ಜನ. ನಿಜವಾಗ್ಲೂ ಜನ ಸಾಗರನೇ ಹರ್ದಂಗೆ ಹರಿತಿತ್ತು. ಅಪ್ಪ ರಾಘವೇಂದ್ರನ ಸ್ವಾಮಿ ನೋಡೋಕ್ಕೆ ಎಲ್ಲೆಲ್ಲಿಂದ ಬಂದಿದ್ದಾರೆ. ಈ ಟೆಂಪಲ್ಲು ಎಲ್ಲಿ ಬರುತ್ತೆ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ, ನೀವು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಈಗ ಅಲ್ಲಿಂದ ನೋಡಿ, ಇದು ಟೆಂಪಲ್ ಒಳಗಡೆ ಹೋಗೋಕ್ಕೆ ಈ ಕಡೆ ಅಲ್ಲಿಂದ ಮುಗಿಸ್ಕೊಂಡು ನೋಡಿ ಒಳಗಡೆ ಹೋಗ್ತಾ ಇರೋದು. ಇದು ಒಳಗಡೆ ಟೆಂಪಲ್ ಒಳಗಡೆ ಬರೋದು. ಆ ದೇವಸ್ಥಾನ ಯಾವ ರೀತಿ ಇದೆ ನೋಡಿ, ಅಲ್ಲಿ ಮಂತ್ರಾಲಯದಲ್ಲಿ ಯಾವ ಥರ ಇದೆ ಅದೇ ಥರನೇ ಮಾಡೋರೆ. ಬಟ್ ಇದು ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ಚೆನ್ನಾಗಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ಕಾಮಧೇನು ಮೇಲ್ಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಒಳಗಡೆ ಹೋಗ್ತಾ ಇರೋದು ಎಂಟ್ರೆನ್ಸು. ಒಳಗಡೆ ಹೋಗೋದಕ್ಕೆ ಹೊರಗಡೆ ಕವರಿಂಗು ನೋಡಿ ಈ ಥರ ಬಂದಿದೆ. ಅಂದರೆ ಜನ ಜಾಸ್ತಿ ಇರೋದ್ರಿಂದ ನಿಮಗೆ ಅಲ್ಲಿ ಪೂರ್ತಿಯಾಗಿ ಅಷ್ಟು ಕಾಣಿಸ್ತಾ ಇಲ್ಲ, ಬರೀ ಜನನೇ ಕಾಣಿಸ್ತಾ ಇದ್ದಾರೆ. ಇದು ಗುರುಪೂರ್ಣಿಮೆ ದಿನ ನಡೆದಿರೋದಲ್ವ, ಸಿಕ್ಕಾಪಟ್ಟೆ ಜನ ಇದ್ದರು. ಈಗ ನೋಡಿ ಇದು ಒಳಗಡೆ ಇರೋದು ನೋಡಿ, ಮಂತ್ರಾಲಯದಲ್ಲೂ ಇದೇ ಥರನೇ ಇರೋದು, ಅಲ್ಲೂ ಅದೇ ಥರ ಇಲ್ಲೂ ನೋಡಿ ಸುತ್ತ ಯಾವ ಥರ ಬಂದಿದೆ ನೋಡಿ, ಇದೇ ಥರ ವ್ಯೂ ಸುತ್ತ ಇರೋದು. ಇದು ಮಂತ್ರಾಲಯ ದೇವಸ್ಥಾನದ ಗುರು ರಾಘವೇಂದ್ರ ದೇವಸ್ಥಾನದ ಒಳಗಡೆ ಬರೋದು ಇದು. ನೋಡಿ, ನೋಡಿಲ್ಲ ಅಂತಂದರೆ ನೋಡ್ಕೊಳ್ಳಿ, ನೀವು ಇನ್ನೊಂದು ಸಲ ಹೋಗ್ಬೋದು, ನೀವು ಅಲ್ಲಿ ದರ್ಶನ ಮಾಡ್ಬೋದು. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೀವು ಪೂರ್ತಿಯಾಗಿ ವೀಡಿಯೋ ನೋಡ್ಕೊಂಡು ಬಂದರೆ ನಿಮಗೆ ಯಾವ ಥರ ದೇವರಿದೆ, ಯಾವ ಥರ ಪೂಜೆ ಮಾಡ್ತಾರೆ ಅಂತ ನೀವೇ ನೋಡ್ತಾ ಇದ್ದೀರಿ. ಯಾಕೆಂದರೆ ಇವೆಲ್ಲ ತಿಳ್ಕೊಂಡ್ರೇ ನೀವು ಮತ್ತೆ ಇನ್ನೊಂದ್ಸಲ ಹೋದಾಗ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇಲ್ಲಿ ಮಾಡ್ತಾರೆ, ನಾವು ಯಾವ ಥರ ಹೋಗಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ನೋಡಿ ಲೈನಲ್ಲಿ ಹೋಗ್ತಾ ಇರೋದು ಏನಕ್ಕೆ ಅಂತಂದರೆ ಅಕ್ಷತೆ ತಗೊಳ್ಳೋದಕ್ಕೆ. ಇಲ್ಲಿ ದರ್ಶನ ಮಾಡ್ಕೊಂಡು ಬರೋರಿಗೆ ಅಲ್ಲಿ ಅಕ್ಷತೆ ಪ್ರತ ಪ್ರಸಾದ ತೀರ್ಥ ಕೊಡ್ತಾವ್ರೆ, ಅದಕ್ಕೋಸ್ಕರ ಇದು ಲೈನಲ್ಲಿ ನಿಂತಿರೋದು. ಒಂದು ಕಡೆ ಲೈನು ದೇವ್ರ ದರ್ಶನಕ್ಕೆ, ಅದು ಮುಗ್ದಾದ ನಂತರ ಈ ಕಡೆ ಸೈಡಲ್ಲಿ ಅಕ್ಷತೆ ತಗೊಳ್ಳೋದಕ್ಕೆ ಹೋಗ್ತಾ ಇರೋದು. ಮತ್ತು ಆ ಕಡೆಯಿಂದ ಅಕ್ಷತೆ ತಗೊಂಡು ಆ ಆ ಸೈಡೇ ಎಂಟ್ರೆನ್ಸ್ ಇದು ನೋಡಿ, ಅಕ್ಷತೆ ಎಲ್ಲ ತಗೊಂಡು ಪೂಜೆ ಮುಗಿಸ್ಕೊಂಡು ಇದು ಹೊರಗಡೆ ಹೋಗೋಕ್ಕೆ ಬರ್ತಾ ಇರೋದು. ಅದು ಅವ್ರು ಹೋಗ್ತಿರೋದು, ಆಚೆ ಹೋಗ್ತಾ ಇರೋದು ನೋಡಿ. ಅಲ್ಲಿ ನಿಮಗೆ ಒಂದು ಕಡೆ ಸೈಡು ದರ್ಶನ ಮಾಡೋದಕ್ಕೆ ನೋಡಿ ಇಲ್ಲೇ ಕೊಡ್ತಾವ್ರೆ ನೋಡಿ ಅಕ್ಷತೆನ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇರೋದು. ನಾವೀಗ ಒಳಗಡೆ ದರ್ಶನಕ್ಕೆ ಹೋಗೋಕ್ಕೆ ಲೈನಲ್ಲಿ ನಿಂತ್ಕೊಬಂದ್ವಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಹಾಗೆ ನೋಡಿ ಅಲ್ಲೂ ನಾನು ವೀಡಿಯೋ ಮಾಡಿದ್ದೀನಿ, ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಮಾಡಿಕೊಂಡು ಈಗ ಹಾಗೆ ಮಾಡಿಕೊಂಡೆ ಹೋದೆ. ನಿಮಗೆ ಈಗ ರಾಘವೇಂದ್ರನ ದೇವಸ್ಥಾನದ ವಿಗ್ರಹನೂ ನಾನು ತೋರಿಸ್ತೀನಿ ನೋಡಿ. ನಿಮಗೆ ಆ ದೇವ್ರು ಯಾವ ಥರ ಇದೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಈಗ ನಾನು ಒಳಗಡೆ ಹೋಗ್ತಾ ಇರೋದು. ಒಳಗಡೆ ಅಂತಂದರೆ ಅಲ್ಲಿ ಫುಲ್ಲು ಇದು ಇವರು ಇದು ನೋಡಿ, ಇವ್ರು ಮುಗಿಸ್ಕೊಂಡು ಹೋಗ್ತಾ ಇರೋದು ಆಚೆ. ಅಲ್ಲಿ ಒಂದು ದೇವರು ಬರುತ್ತೆ, ಅಲ್ಲಿ ನೋಡ್ಕೊಂಡು ಹೊರಗಡೆ ಮುಗಿಸ್ಕೊಂಡು ಹೋಗ್ತಾ ಇರೋದು. ಹಾಗೆ ಅವ್ರದ್ದು ವಿಡಿಯೋ ಮಾಡ್ತಿರೋದು. ನಾವು ಲೈನಲ್ಲಿ ನಿಂತಿದ್ನಲ್ಲ, ಹಾಗೆ ಆ ಕಡೆ ವಿಡಿಯೋ ಹಿಡ್ದಿರೋದು. ಅವ್ರು ಆ ಕಡೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಪೂಜೆನ. ನಮ್ದು ಇನ್ನೂ ದರ್ಶನ ಆಗಿಲ್ಲ, ಅವರು ದರ್ಶನ ಮಾಡ್ಕೊಂಡಿರೋರು ಹೊರಗಡೆ ಹೋಗ್ತಾ ಇರೋದು. ನಾವೀಗ ದರ್ಶನಕ್ಕೆ ಲೈನಲ್ಲಿ ನಿಂತಿದ್ದೀವಿ. ಈಗ ನಮ್ಮ ಜೊತೆನೇ ನೀವು ದರ್ಶನ ಮಾಡ್ಬೋದು. ನೋಡ್ತಾ ಬಂದರೆ ವಿಡಿಯೋನ ಗೊತ್ತಾಗುತ್ತೆ. ಈಗ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ಅಲ್ಲಿ ದೀಪ ಹಚ್ಚೋಕ್ಕೆ ಅಂತ ಹೋದ್ವಲ್ಲ, ಅಲ್ಲಂತೂ ಸಿಕ್ಕಾಬಟ್ಟೆ ರಶ್ ಇತ್ತು ನೋಡಿ. ದೇವರು ಇಲ್ಲಿರೋದು ಕಾಣಿಸ್ತಿದೆಯಲ್ಲ ವಿಗ್ರಹ, ಅಲ್ಲಿದೆ ನೋಡಿ ಆ ದೇವರು. ಇಲ್ಲಿ ಫಸ್ಟ್ ಅವರು ಪಾದನ ಇಟ್ಟಿದ್ದಾರೆ. ಇಲ್ಲಿ ಆ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಈಗ ಆ ಲೈನಲ್ಲಿ ನಾವು ಒಳಗಡೆ ಹೋಗಬೇಕು ನೋಡೋದಕ್ಕೆ. ಅಲ್ಲೆಲ್ಲ ಫುಲ್ಲು ಸೇಫ್ಟಿ ಅಂದರೆ ಪೂರ್ತಿ ಕವರ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಒಳಗಡೆ ಇಷ್ಟೇ ಇಷ್ಟಗಲ ಜಾಗ ಬಿಟ್ಟಿರೋದು ಕಾಣಿಸುತ್ತೆ. ಅಂದರೆ ಜನ ಒಳಗಡೆ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತ ಆ ಥರ ಮಾಡಿದ್ದಾರೆ ನೋಡಿ. ಲೈನಲ್ಲಿ ಈಗ ಹೋಗ್ತಾ ಇದ್ದೀವಲ್ಲ, ರಾಘವೇಂದ್ರನ ದೇವಸ್ಥಾನ ವಿಗ್ರಹ ಅಲ್ಲೇ ಇರೋದು ನೋಡಿ, ಮೇಯ್ನ್ ವಿಗ್ರಹ ಅದೇನೆ. ಈಗ ಎಲ್ಲರೂ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಲಾಸ್ಟ್ ಇದು ಎಂಡಿಂಗು. ಹೊರಗಡೆಯಿಂದ ಅದೆಲ್ಲ ಮಾಡಿಕೊಂಡು ಒಳಗಡೆ ಇದು ಬರಬೇಕು. ಇದು ಗುರು ಗುರುವಾರ ತುಂಬ ರಶ್ ಇರುತ್ತಂತೆ ಯಾವಾಗ್ಲೂ. ಇದು ಗುರುಪೂರ್ಣಿಮೆ ದಿವಸ ಸಿಕ್ಕಾಪಟ್ಟೆ ರಶ್ ಇತ್ತು ದರ್ಶನಕ್ಕೆ. ನೋಡಿ ಇವಾಗ ಅದು ವಿಗ್ರಹ ನಿಮಗೆ ಕಾಣಿಸ್ತಿದೆ ನೋಡಿ. ಅದೇ ಲೈನಲ್ಲಿ ನಾವು ನಿಂತಿದ್ದೀವಿ, ಈಗ ಲೈನಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಏನು ಅಂತಂದರೆ ಯಾವುದೇ ದೇವಸ್ಥಾನದಲ್ಲಾದರೂ ಅಷ್ಟೇ ಲೈನಲ್ಲಿ ಜನ ಅವಾಯ್ಡ್ ಮಾಡೋಕ್ಕಾಗಲ್ವಲ್ಲ, ಬೇಗ ಬೇಗ ಹೋಗಿ ಹೋಗಿ ಅಂತ ಇರ್ತಾರೆ. ಹಾಗೆ ನಾವು ನೋಡಿಕೊಂಡು ಹೋಗ್ತಾಯಿದ್ವಿ. ಒಂದು ಫೈವ್ ಮಿನಿಟ್ ಕೈ ಮುಗಿಯೋಕ್ಕೂ ಬಿಡಲ್ಲ, ಲೇಟ ಅಂದರೆ ಬೇರೆಯವರೆಲ್ಲ ನೋಡಬೇಕಲ್ಲ, ಅವ್ರಿಗೆಲ್ಲ ಟೈಮ್ ಆಗುತ್ತೆ ಅಂತ ನೋಡಿ ಅಲ್ಲಿ ನಿಂತ್ಕೊಂಡು ಬೇಗ ಹೋಗಿ ಬೇಗ ಹೋಗಿ ಅಂತ ಕಳಿಸ್ತಾ ಇದ್ದಾರೆ. ಹಾಗೆ ಇಲ್ಲೇ ಇರೋದು ನೋಡಿ, ಕಾಣಿಸ್ತಿದೆ ನಿಮಗೇನೆ ದೇವಸ್ಥಾನ ಕಾಣಿಸ್ತಿದೆ ನೋಡಿ, ವಿಗ್ರಹ ರಾಘವೇಂದ್ರನ ದೇವಸ್ಥಾನಕ್ಕೆ ಈ ಥರ ನಾವು ದರ್ಶನ ಮಾಡಿದ್ದು ಗುರುಪೂರ್ಣಿಮೆ ದಿವಸ. ನೀವೇ ಆಚೆಯಿಂದ ಪೂರ್ತಿಯಾಗಿ ಒಳಗಡೆವರೆಗೂ ಯಾವ ಥರ ದರ್ಶನ ಮಾಡೋದು ನೋಡ್ಕೊಂಡು ಬಂದರೆ ನಿಮಗೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ. ನೋಡಿ ಇಷ್ಟು ಇಲ್ಲಿಗೆ ದರ್ಶನ ಮಾಡಿಕೊಂಡು ನೋಡಿ ಈ ಥರ ಇದು ಫ ಲಾ ಇದು ದರ್ಶನ ಆದಮೇಲೆ ಹೊರಗಡೆ ಇನ್ನು ಆ ಕಡೆಯಿಂದನೇ ಹೊರಗಡೆ ಹೋಗಬೇಕು. ಹೀಗೆ ಇನ್ನೊಂದ್ಸಲ ಹೋದವ್ರಿಗೆ ನಿಮ್ಗೆ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡ್ಕೊಳ್ದೆ ಹೋದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. BhavyaSuresh kannada vlogs ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾನು ಪ್ರತಿ ಸಲಿನೂ ಹೇಳ್ತಾ ಇರ್ತೀನಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ನಾವು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರ್ತದಲ್ವ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರನೇ ನೋಡಿ ನೀವು ದರ್ಶನ ಮಾಡಿ. ರಾಘವೇಂದ್ರ ಸ್ವಾಮಿನ ಕಾಣಿಸ್ತಿದೆ ನೋಡಿ, ಅಲ್ಲಿ ಕವರ್ ಮಾಡಿಬಿಟ್ಟಿದ್ದಾರೆ.
ನಿಮಗೆ ಕಾಣಿಸ್ತಿದೆಯಲ್ವ, ಇಲ್ಲೇ ನೀವು ಸ್ವಾಮಿ ರಾಘವೇಂದ್ರನ ಕೋರಿಕೆ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ಇಲ್ಲೇ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಖುಷಿ ಆಯಿತು. ಆ ಭಗವಂತನ ಸ್ಥಾನಕ್ಕೆ ಹೋದ ತಕ್ಷಣ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಖುಷಿ ಆಯಿತು. ಯಾರೇ ಆದರೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಮನೆಯಿಂದ ಪೂಜೆ ಎಲ್ಲ ಮಾಡಿ ನೋಡಿ, ಅಲ್ಲಿ ಒಳಗಡೆ ಅಷ್ಟು ಬಿಟ್ಟವ್ರು ನೋಡಿ, ಈಗ ಕಾಣಿಸ್ತಿದೆಯಾ ಅನಿಸುತ್ತೆ ನೋಡಿ. ಸ್ವಲ್ಪ ಜೂಮ್ ಮಾಡ್ತಾಯಿದ್ದೆ, ಅಲ್ಲಿ ವಿಡಿಯೋ ಮಾಡೋಕ್ಕೆ ಕಷ್ಟ ಸ್ವಲ್ಪ, ಆದ್ರೂ ಸ್ವಲ್ಪ ಸ್ವಲ್ಪ ಹಾಗೆ ಮಾಡಿಕೊಂಡೆ ನಾನು. ಇಲ್ಲಿ ನೋಡಿ, ಇದು ಮೇಯ್ನ್ ರಾಘವೇಂದ್ರ ಸ್ವಾಮಿ ವಿಗ್ರಹ ಇಲ್ಲಿರೋದು ಒಳಗಡೆ. ಆಚೆನೂ ಇದೆ ದೀಪ ಹಚ್ಚೋದಕ್ಕೆ, ಇದು ಮೇಯ್ನ್ ಒಳಗಡೆ. ಇದು ಆಚೆ ಹೋಗ್ಬೇಕಾದ್ರೆ ಇಲ್ಲಿ ಏನೋ ಮೂಡಿಕೊಂಡಿದೆ ಅಂತೆ ದೇವರು, ಅದಕ್ಕೂ ದೇವರೆಲ್ಲ ಮಾಡಿ ಒಂದು ಸುತ್ತ ಇದು ಮಾಡಿ ಇಟ್ಟಿದ್ದಾರೆ ನೋಡು. ಅಲ್ಲಿ ಹೋಗುವ ಜನ ಅದನ್ನು ನೋಡಿಕೊಂಡು ಕೈ ಮುಕ್ಕೊಂಡು ಈ ಕಡೆ ಸೈಡಿಂದ ಹೊರಗಡೆ ಹೋಗಿದೆ, ಹೊರಗಡೆ ಹೋಗ್ತಾ ಇರೋದು ನೋಡಿ. ಇದು ಇದೇನು ಅಂತ ನಂಗೆ ಅಷ್ಟು ಗೊತ್ತಾಗಲಿಲ್ಲ, ಅದು ಕಲ್ಲಲ್ಲೇ ಮೂಡಿರೋ ಥರ ಐತೆ, ಅದಕ್ಕೆ ಪೂಜೆ ಮಾಡೋರೆ. ನಮ್ಮ ಪೂಜೆ ಎಲ್ಲ ಮುಗೀತು, ಹೊರಗಡೆ ಬರ್ತಾ ಇದ್ದೀವಿ. ನೋಡಿ ನೀವೇನೆ ಜನ ಎಷ್ಟು ಸಾಗರ ಎಷ್ಟಿದೆ ಅಂತ, ಎಷ್ಟು ಜನ ಇದ್ದಾರೆ ಅಂತ. ಇದು ಬಂದು ಎಲ್ಲಿ ಬರುತ್ತೆ ಪ್ಲೇಸು, ರಾಘವೇಂದ್ರ ಸ್ವಾಮಿ ಮಠ ಎಲ್ಲಿ ಬರುತ್ತೆ ಅಂತಂದರೆ ಮಾಗಡಿ ರೋಡಿಂದ ಹೋಗಿ ರೈಟ್ ತೊಗೊಂಡ್ರೆ ಯಲಚೇನಹಳ್ಳಿ ಕ್ರಾಸ್ ಕಡೆಯಿಂದ ಲಕ್ಷ್ಮೀಪುರ ನಿಯರೆಸ್ಟ್ ಬರುತ್ತೆ ಈ ಟೆಂಪಲ್ಲು. ಈ ಕಡೆಯಿಂದ ಹೋದರೆ ಗೊರಗುಂಟೆಪಾಳ್ಯ ಸೈಡು ಮಾಕ್ಲಿ ಒಳಗಡೆ ಮಾರನಾಯಕನಹಳ್ಳಿ ಅಂತ ಬರುತ್ತೆ, ಅದರಿಂದ ಒಳಗಡೆ ಹೋದರೆ ಅಲ್ಲಿ ನಿಯರೆಸ್ಟ್ ಬರುತ್ತೆ. ಬೇಕಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಅಲ್ಲಿ ಜಾತ್ರೆ ಮಾಡಿದರು ನೋಡಿ, ಎಲ್ಲಿ ರೋಡ್ ಸೈಡಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಗುರುಪೂರ್ಣಿಮೆ ದಿವಸ ನಡೆದಿರೋದು ಇದೆಲ್ಲ ನೀವೇ ನೋಡ್ತಿದ್ದೀರಾ, ಎಷ್ಟು ಚೆನ್ನಾಗಿದೆ ನೋಡಿ ಜಾತ್ರೆ, ಸಖತ್ತಾಗಿತ್ತು. ದೇವ್ರ ದರ್ಶನ ನಮಗಂತೂ ಚೆನ್ನಾಗಾಯಿತು. ಅಷ್ಟು ಜನ ಇದ್ದರು, ಬೇಗ ಆಗುತ್ತೋ ಇಲ್ವೋ ಅಂತ ಅಂದ್ಕೊಬಿಟ್ಟಿದ್ವಿ. ಹಾಗೆ ನಾವು ಬರ್ತಾ ಅಲ್ಲೆಲ್ಲ ತರಕಾರಿ ಸೊಪ್ಪು ಅವೆಲ್ಲ ನೋಡ್ತಿದ್ರೆ ಖುಷಿ ಆಗ್ತಿತ್ತು. ಎಲ್ಲ ಫ್ರೆಶ್ಶಾಗಿ ಹೊರಗಡೆಯಿಂದ ತೊಗೊಂಬಂದಿದ್ರು. ನಾವು ಹಾಗೇ ಎಲ್ಲ ತೊಗೊಂಡು ಮುಗಿಸ್ಕೊಂಡು ಬಂದ್ವಿ. ಇಲ್ಲಿಂದಲೇ ಜನ ತುಂಬ ಸಖತ್ತಿದ್ರು. ಹೋಗ್ಬೇಕಾದ್ರೆ ರೋಡಲ್ಲೇ ನಾವೇ ಅಂದ್ಕೊಂಡು ಅಯ್ಯಪ್ಪ ಗಾಡಿಗಳು ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಟ್ರಾಫಿಕ್ ಇತ್ತು, ನಿಲ್ಸೋಕ್ಕೆ ಜಾಗ ಇರಲಿಲ್ಲ. ಒಂದೂವರೆ ಕಿಲೋಮೀಟ್ರಿಂದ ಜನ ನೋಡಿ ಇಲ್ಲೆಲ್ಲ ಹೋಗ್ತಿರೋರೆಲ್ಲ ಟೆಂಪಲ್ಗೆ ಹೋಗ್ತಾ ಇರೋರೆ. ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತಂದರೆ ಎಷ್ಟು ಬೇಗ ಎದ್ದು ಬಂದಿದ್ದಾರೆ ಇವರೆಲ್ಲ, ನಾವೇ ಬೇಗ ಬಂದಿದ್ದೀವಿ ಅಂತ ಅಂದ್ಕೊಂಡ್ರೆ ನಮಗಿಂತ ಮುಂದೆ ಬಂದಿರೋರು ತುಂಬ ಜನ ಇದ್ದರು. ಸಖತ್ ಚೆನ್ನಾಗಿತ್ತು ದೇವಸ್ಥಾನ.